ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ಕಂಟಿನ್ಯೂಷನ್ ವ್ಲಾಗು. ನಾವು ಓಂ ಶಕ್ತಿಗೆ ಹೋಗಿದ್ವಲ್ಲ, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಮ್ಮನವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಂದರೆ ನಾವು ಮೊದಲಕ್ಕಿ ತೊಗೊಂಡೋಗಿದ್ರಲ್ಲ ಅದು, ಮತ್ತು ನಾನು ಅಮ್ಮನವ್ರಿಗೆ ಹರಕೆ ಮಾಡ್ಕೊಂಡಿದ್ದೆ, ಕ ಬೆಳ್ಳಿದು ಕಣ್ ತಂದು ಕೊಡ್ತೀವಿ ಅಂತ. ಹಿಂಗೆ ಏನೋ ಒಳ್ಳೇದಾಯ್ತದು. ನಾನು ಇಂಥ ವರ್ಷಕ್ಕೆ ಅಂದರೆ ಮಾಲೆ ಹಾಕಿದ್ದಾಗ ಡಿಸೆಂಬರಿಂದ ಡಿಸೆಂಬರ್ ಬಂದಾಗ ಹರಕೆ ಕೊಡ್ತೀರಿ ಅಂತ ಕೈ ಮುಕ್ಕೊಂಡಿದ್ದೆ. ಆದರೆ ಸ್ವಲ್ಪ ಬೇಗನೆ ಹರಕೆ ತೀರಿಸ್ಬಿಡೋಣ ಅಂದರೆ ಒಳ್ಳೇದಾಗಿತ್ತು. ಅದಕ್ಕೋಸ್ಕರ ನಾ ಇವಾಗೇ ತೊಗೊಂಡೋಗಿ ಅಮ್ಮನವ್ರಿಗೆ ಹರಕೆ ತೀರಿಸ್ಬಿಡೋಣ, ಯಾವಾಗಿದ್ರೂ ತೀರಿಸ್ಬೇಕಲ್ವ, ಇನ್ನು ಮತ್ತೆ ಡಿಸೆಂಬರ್ಗೆ ಹೋಗೋವಾಗ ತುಂಬ ರಶ್ ಇರ್ತಾರಲ್ಲ, ಅವಾಗ ಆಗಲ್ಲ ಅಂತ ಹೇಳಿ ನಾ ಇವಾಗೆ ಎಲ್ಲ ಪೂಜೆ ಸಾಮಾನೆಲ್ಲ ಅಮ್ಮನವ್ರಿಗೆ ಅರಿಶಿನ ಕುಂಕುಮ ಬಳೆ ಹೂವು ಎಲ್ಲ ತೊಗೊಂಡೋಗಿ ಮುಡ್ಲಕ್ಕಿ ಥರ. ಆಮೇಲೆ ಓಂ ಶಕ್ತಿ ಬುಕ್ ಬೇರೆ ಬರೆದಿದ್ರಲ್ಲ, ಅದಕ್ಕೆ ಅದು ಅದಕ್ಕೆ ಬರೆದಿದ್ದು ಮುಗ್ದಿತ್ತು. ನಾನು ಬರೆದಿದ್ದು ಇನ್ನೂ ಇದೆ, ನಾನು ಇನ್ನೊಂದು ಸ್ವಲ್ಪ ಪೇಜ್ ಇದೆ, ನಾನು ಡಿಸೆಂಬರ್ ಅಷ್ಟರಲ್ಲಿ ಮುಗಿಸ್ತೀನಿ ಅನಿಸುತ್ತೆ ಇತ್ತಲ್ಲ. ಅದಕ್ಕೆ ಅದಕ್ಕೆ ಬರೆದಿದ್ದೆಲ್ಲ ಮುಗ್ದಿತ್ತು. ಹಾಗೆ ತೊಗೊಂಡೋಗಿ ಅದು ದೇವಸ್ಥಾನದ ಹತ್ರನೇ ಇಸ್ಕೋತಾರೆ. ನಾವು ಚಿನ್ನ ಬೆಳ್ಳಿ ದುಡ್ಡು ಏನೇ ತೊಗೊಂಡೋದ್ರು ಅದನ್ನು ಉಂಡಿಗೆ ಮಾತ್ರ ಹಾಕಬೇಕು, ಅಲ್ಲಿ ಅವ್ರು ಇಸ್ಕೊಳ್ಳೋದಿಲ್ಲ. ನಾನು ಹೋಗಿ ತೊಗೊಂಡೋಗಿ ಕೊಟ್ಟಿದ್ದೆಲ್ಲ ಆದಮೇಲೆ ಹೊರಗಡೆ ಬಂದ್ವಿ. ಹಾಗೆ ಟೈಮ್ ಬೇರೆ ಆಗೋಗಿತ್ತು, ಒಂಬತ್ತುವರೆ ಹತ್ತು ಗಂಟೆ ಆಗೋಗಿತ್ತು. ಅಕ್ಕರೆಲ್ಲರೂ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಅಂದರೆ ನಾವು ಅಮ್ಮನವ್ರಿಗೆ ಗಂಜಿ ಮಾಡಿಕೊಡೋದಕ್ಕೆ, ಅಂದರೆ ಅನ್ನ ಮಾಡಿ ಬೆಲ್ಲದನ್ನ ಮಾಡಿ ಎಡೆ ಇಡೋದಕ್ಕೆ ಆಷಾಢ ಮಾಸದಲ್ಲಿ ಅದೇನೇ ಮುಖ್ಯವಾಗಿ ಅಲ್ಲಿ ಮಾಡುವಂಥ ಆಚರಣೆ ಅಂತಂದರೆ ಆಷಾಢ ಮಾಸ ಮಾಸದಲ್ಲಿ ಅಮ್ಮನವ್ರಿಗೆ ಎಡೆ ಇಡೋದು. ಅದು ತುಂಬ ವರ್ಷಗಳಿಂದ ನಡ್ಕೊಂಡು ಬಂದಿದೆಯಂತೆ. ನನಗೆ ಅದು ಗೊತ್ತಿರಲಿಲ್ಲ, ಅಂದರೆ ಕತೆ ಗೊತ್ತಿರಲಿಲ್ಲ. ನಾವು ಹೋದಾಗ ಅಂದರೆ ಒಂದು ಎರಡು ಮೂರು ವರ್ಷ ಗ್ಯಾಪ್ ತೊಗೊಂಡಿದ್ವಿ, ಒಂದೇ ಸಾರಿ ನಾವು ಮಾಡಿಟ್ಟಿದ್ದಿದ್ದು ಆಷಾಢದಲ್ಲಿ. ಒಂದು ಎರಡು ಮೂರು ವರ್ಷದಿಂದ ಮಾಡಿಟ್ಟಿರಲಿಲ್ಲ, ನನಗೂ ಅಷ್ಟೊಂದು ನೆನಪಿರಲಿಲ್ಲ, ಮರ್ತೋಗಿತ್ತು. ಅಂದರೆ ಒಂದೇ ಸಾರಿ ಅಲ್ವಾ ಮಾಡಿ ಕೊಟ್ಟಿದ್ದಿದ್ದು, ಅದಕ್ಕೋಸ್ಕರ ಇದೇ ಜಾಗದಲ್ಲಿ ನನ್ನ ಮಗ ಕಳೆದೋಗಿದ್ದಿದ್ದು. ಅವ್ನ ಮಗುನಲ್ಲಿ ಕರ್ಕೊಂಡೋಗಿದ್ದಾಗ ಮೂರು ವರ್ಷದ ಮಗು ಅವನು. ನಾವು ಮೂರನೇ ಸಾರಿ ಹೋಗಿದ್ದಾಗ ಇಲ್ಲಿ ಅಂದರೆ ಬೋಡ ಮಾಡಿಸಲ್ಲ ಅಂತ, ಅಂದರೆ ಇನ್ನೂ ಚಿಕ್ಕ ಹುಡುಗಲ್ಲ, ಎಲ್ಲಿ ಹೋಗಿ ಮಾಡಿಸ್ಬೇಕು ಅಂತ ಗೊತ್ತಿಲ್ಲ, ಏನೂ ಇಲ್ಲ ಅಂತ ಹೇಳಿ ಬೋಡ ಮಾಡಿಸಲ್ಲ ಅಂದಿದ ತಕ್ಷಣವೇ ಕಳೆದೋಗಿದ್ದ. ಆಮೇಲೆ ಕೈ ಮುಕ್ಕೊಂಡು ಎಷ್ಟೋ ಹುಡುಕಿದ್ವಿ, ಸಿಕ್ಕಿಲ್ಲ ಅವನು. ಆಮೇಲೆ ಕೈ ಮುಕ್ಕೊಂಡು ಇಲ್ಲಮ್ಮ ಮಾಡಿಸ್ತೀರಿ ನನ್ನ ಮಗ ಸಿಕ್ಕಿದ್ರೆ ಅಂತ ಹೇಳಿದ್ರೆ ಅಷ್ಟರಲ್ಲಿ ಹೈವೇಗೆ ಹೊರ್ಟೋಗ್ಬಿಟ್ಟಿದ್ದ. ತುಂಬಾ ಭಯ ಆಗೋಯ್ತು. ಯಾರೋ ಒಬ್ರು ಹೇಳಿದ್ರು ಒಂದು ಬಾಲ್ ಹಿಡ್ಕೊಂಡು ಒಂದು ಚಿಕ್ಕ ಮಗು ಆಟ ಆಡ್ತೈತೆ ಅಂತ, ರೋಡ್ಗೆ ಹೊರ್ಟೋಗ್ಬಿಟ್ಟಿದ್ದಾನೆ ಮೇನ್ ರೋಡ್ಗೆ. ನಮಗದು ತುಂಬಾ ಭಯ ಆಗೋಯ್ತು. ಅಂದರೆ ನಾವು ಕೈ ಮುಕ್ಕೊಂಡು ಕೇಳ್ಕೊಂಡಿದ್ದ ತಕ್ಷಣವೇ ನಮ್ಗೆ ಅಲ್ಲಿ ಸಿಕ್ತ ನನ್ನ ಮಗ. ಆಮೇಲೆ ಹೋಗಿ ಬೋಡ ಮಾಡಿಸ್ಕೊಂಬಂದ್ವಿ. ನಮ್ಗೆ ತುಂಬಾ ಇದೆ ಓಂ ಶಕ್ತಿ ಅಮ್ಮನಿಂದ ಒಳ್ಳೇದಾಗಿರೋದು ತುಂಬಾ ಇದೆ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷವೂ ಹೋಗ್ತೀವಿ, ವರ್ಷಕ್ಕೆ ಎರಡೆರಡು ಸಾರಿ, ಅಂದರೆ ಆಷಾಢ ಮಾಸದಲ್ಲಿ ಹೋಗ್ತೀರಿ. ಇಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟು ಟೋಕನ್ ತೊಗೊಂಡ್ರೆ ಅವರೇ ಮಡಕೆ ಮತ್ತು ಅಕ್ಕಿ ಬೆಲ್ಲ ಪೂಜೆ ಸಾಮಾನು ಅಂದರೆ ಅಕ್ಕಿ ಬೆಲ್ಲ ತುಪ್ಪ ಮತ್ತು ಒಂದು ಬಾಳೆ ಎಲೆ, ಕ ಗಂಧದ ಕಡ್ಡಿ ಇಲ್ಲ ಕರ್ಪೂರ, ಕರ್ಪೂರ ಕೊಡ್ತಾರೆ, ಗಂಧದ ಕಡ್ಡಿ ಕೊಡಲ್ಲ. ಮತ್ತು ಎಲೆ ಅಡಕೆ ಎರಡು ಬಾಳೆಹಣ್ಣು ಕೊಡ್ತಾರೆ. ಇದನ್ನು ತೊಗೊಂಡು ಬಂದು ಇಲ್ಲೇ ಒಲೆ ಎಲ್ಲ ಇದೆ, ಅಂದರೆ ಸೌದೆ ಏನೂ ಇಲ್ಲ, ಈ ಥರ ಒಲೆ ಇಟ್ಟಿದ್ದಾರೆ. ಅಲ್ಲಿ ತೆಂಗಿನ ಚಿಪ್ಪೆಲ್ಲ ಗುಡ್ಡೆ ಹಾಕಿದ್ದಾರೆ. ಆ ತೆಂಗಿನ ಚಿಪ್ಪು ಎತ್ಕೊಂಡು ನಾವು ಒಲೆ ಹಚ್ಚಿ ಅನ್ನ ಮಾಡಿ ಅಮ್ಮನವ್ರಿಗೆ ಎಡೆ ಇಡಬೇಕು.
ನಮಗೂ ಇದು ಗೊತ್ತಿರಲಿಲ್ಲ. ಅದಕ್ಕೆ ಅಲ್ಲಿ ಅಲ್ಲೇ ನಿಲ್ಲಿ ಇತ್ತಲ್ಲ, ಅಕ್ಕಿ ಎಲ್ಲ ತೊಳಿತಾ ಇದ್ದರು. ನಾನು ಅದಕ್ಕೆ ನಾನು ಅಂದರೆ ಒಂದೇ ಮನೇಲಿ ಇಬ್ಬರು ಮಾಡೋದು ಬೇಡ ಅಂದ್ಬಿಟ್ಟು ನಾವು ಯಾವಾಗೂ ಒಂದೇ ಪೂಜೆನೇ ಮಾಡಿಸೋದು. ಅದಕ್ಕೆ ನಾನು ಅದಕ್ಕೇನೆ ಅಕ್ಕಿ ಎಲ್ಲ ತೊಗೊಂಡು ಬಂದ್ರಲ್ಲ, ಪೂಜೆ ಮಾಡಿ ಹಾಗೆ ನಾವು ಇಲ್ಲಿ ಎಡೆ ಮಾಡಿ ಇಡಬೇಕು ಅಂತ ಹೇಳಿ ಅದಕ್ಕೆ ಅಕ್ಕಿ ಎಲ್ಲ ತೊಗೊಂಡು ಬಂದರು. ಅಂದರೆ ಎರಡು ಒಲೆ ನಾವು ಅಲ್ಲೇ ಅಕ್ಕಿ ತೊಳೆದಿದ್ದ ಜಾಗದಲ್ಲೇ ಮುಂದೆಗಡೆನೇ ಮಾಡೋಣ ಅಂತ ಹೇಳಿ ನಮ್ಮ ದೊಡ್ಡಪ್ಪನ ಮಗಳು ಮತ್ತು ಚಿಕ್ಕಪ್ಪನ ಮಗಳು ಅವರಿಬ್ಬರು ಒಂದೊಂದು ಒಲೆ ಮೇಲೆ ಇಟ್ಟರು. ನಾವಿಟ್ಟಿದ್ದು ಒಲೆ ಒಂದು ಸ್ವಲ್ಪ ಕಿತ್ತೋಗಿರೋ ಥರ ಆಗೋಗಿತ್ತು. ನಾನು ಅತ್ತಿಗೆಗೆ ಹೇಳ್ದೆ ಅದ್ರ ಪಕ್ಕದ ಒಲೇಲಿ ಮಾಡೋಣ ಅಂತ. ಅತ್ತಿಗೆಗೆ ಅದು ಗೊತ್ತಾಗಿಲ್ಲ, ಕೇಳಿಸಿಲ್ಲ. ನಾನು ಇದೇ ಒಲೆ ನನಗೆ ಹೇಳಿದ್ದಾರೆ, ಅವರು ಅದೇ ಒಲೆ ಮೇಲೆ ಅಕ್ಕಿ ಇಟ್ಟರು. ಅಂದರೆ ಅದು ಸ್ವಲ್ಪ ಹೊಗೆ ಎಲ್ಲ ಆಡ್ತಾಯಿತ್ತು. ಯಾರೋ ಫಸ್ಟ್ ಅನ್ನ ಮಾಡಿದ್ರಲ್ಲ, ಅದಕ್ಕೆ ಅದು ಸ್ವಲ್ಪ ಹೊಗೆ ಎಲ್ಲ ಆಡ್ತಾಯಿತ್ತು. ಸೌದೆ ಅದು ಹಾಕಿದ ತಕ್ಷಣ, ಅಕ್ಕಿ ಇಕ್ಕಿದ ತಕ್ಷಣ ಒಲೆ ಅದು ಹೊತ್ಕೊಳ್ತಲ್ಲ, ನಾವು ಅಲ್ಲೇ ಇಟ್ಬಿಟ್ವಿ. ಪ ಅಂದರೆ ನಾವು ಬಟ್ಟೆ ಏನು ತೊಗೊಂಡೋಗಿರ್ಲಿಲ್ವಲ್ಲ, ಬಿಸಿ ಬೇರೆ ಮುಟ್ಟೋಕ್ಕಾಗ್ತಾ ಇರಲಿಲ್ಲ. ಮಡಕೆ ಬೇರೆ ಬೇಗ ತುಂಬಾ ಬಿಸಿ ಆಗಿಬಿಡುತ್ತಲ್ಲ, ಇಟ್ಟಿದ ತಕ್ಷಣ ಸ್ವಲ್ಪ ಬೆಂಕಿ ತಾಕಿದ್ರೆ ಸಾಕು ಬಿಸಿಯಾಗಿ ಹೋಗುತ್ತಲ್ಲ. ನಾವು ಅಷ್ಟೊಂದೇನು ನಮಗೂ ಗೊತ್ತಾಗಿಲ್ಲ, ಅದಕ್ಕೆ ಅದೇ ಒಲೆ ಮೇಲೆ ಇಟ್ಟಿದ್ರಲ್ಲ. ಆಮೇಲೆ ಅದೇ ಒಲೆ ಉರಿತಾ ಇತ್ತು ಅಂತ ಹೇಳಿ ಇದು ಫುಲ್ಲು ಒಲೆ ಕಿತ್ತೋಗ್ಬಿಟ್ಟಿತ್ತು. ಅಂದರೆ ಸೌದೆ ನಾವೇನಿಟ್ಟರು ಕೆಳಗಡೆ ಬೀಳ್ತಾಯಿತ್ತು, ಅದು ಗೊತ್ತಾಗಿಲ್ವಲ್ಲ. ಇದು ಪಕ್ಕದ ಒಲೆಯಲ್ಲಿ ಈ ಒಲೆಯಲ್ಲಿ ನಾವು ಮಾಡೋಣ ಅಂತ ಅತ್ತಿಗೆಗೆ ಹೇಳಿದ್ದು. ಅತ್ತಿಗೆ ಈ ಒಲೆ ಇಲ್ಲಿ ಇಟ್ಟಿರು, ಇವ್ರದ್ದು ಆದಮೇಲೆ ಮಾಡೋಣ ಅಂತ ನಾನು ಹೇಳಿದೆ. ಆದರೆ ಅದಕ್ಕೆ ನಾನು ಆ ಥರ ಹೇಳಿದ್ದು ಅವ್ರು ಕೇಳಿಸಿಲ್ಲ ಪಾಪ, ಇದೇ ಒಲೆ ಮೇಲೆ ಇಟ್ಬಿಟ್ಟಿದ್ರು. ಇಲ್ಲಿ ಸೌದೆ ಇಡೋದಕ್ಕೂ ಆಗ್ತಾಯಿರಲಿಲ್ಲ. ನಾವು ಸೌದೆ ಯಾವುದು ಒಳಗಡೆ ಇಟ್ಟರು ಅದು ಕೆಳಗಡೆ ಬಿದ್ದು ಬಿದ್ದು ಹೋಗ್ತಾ ಇತ್ತು. ಅಂದರೆ ನಾವು ನಮ್ಮ ದೊಡ್ಡಪ್ಪನ ಮಗಳು ಮತ್ತು ಚಿಕ್ಕಪ್ಪನ ಮಗಳೆಲ್ಲ ಇಟ್ಟಿದ್ರಲ್ಲ, ಅವರೆಲ್ಲ ಅದು ಒಲೆ ಉರಿತಾ ಇತ್ತು. ನಾವು ಒಲೆ ಹಾಕಿದ ತಕ್ಷಣ ಅದು ಕೆಳಗಡೆ ಬೀಳ್ತಾಯಿತ್ತು, ಮತ್ತು ಒಲೆನೂ ಉರಿತಾ ಇರಲಿಲ್ಲ, ಚಿಪ್ಪಾಗ್ತಾಯಿದ್ರು. ಆಮೇಲೆ ನೋಡೋಣ ಅಂತಂದ್ಬಿಟ್ಟು ಹಾಗೆ ಮಾಡ್ತಾಯಿದ್ವಿ. ಆಮೇಲೆ ಅದಕ್ಕೆ ಮತ್ತೆ ಓಂ ಶಕ್ತಿ ದೇವ್ರಿಗೆಲ್ಲ ಕೈ ಮುಕ್ಕೊಂಡು ಯಾಕಿದು ಒಲೆ ಎತ್ತುತ್ತಾ ಇಲ್ಲ ಅಂತೆಲ್ಲ ಇದು ಮಾಡಿದ್ರು. ಅವಾಗ ಸ್ವಲ್ಪ ಬೇಜಾರು ಆಯಿತು, ಎಷ್ಟು ಭಕ್ತಿಯಿಂದ ಎಲ್ಲ ಪೂಜೆ ಮಾಡಿದ್ರು ಈ ಥರ ಆಗ್ತಲ್ಲ ಅಂತ. ಅಂದರೆ ಒಂದೊಂದು ಸಾರಿ ಉರಿತಾಯಿತ್ತು, ಒಂದೊಂದು ಸಾರಿ ಆರೋಗ್ತಾಯಿತ್ತು. ಗಾಳಿನೂ ತುಂಬಾ ಇತ್ತು, ಸೌದೆ ಬೇರೆ ಏನಿರಲಿಲ್ವಲ್ಲ. ಎಲ್ಲರೂ ಪಾಪ ತುಂಬ ಕಷ್ಟಪಟ್ಟೆ ಮಾಡ್ತಾಯಿದ್ರು. ಹೊಗೆ ತುಂಬಾ ಹೊಗೆ, ಬಿಸಿಲು ಜಾಸ್ತಿ, ಹೊಗೆ ಜಾಸ್ತಿ, ಒಬ್ಬೊಬ್ರ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು. ನಮ್ಮ ನಮಗೂ ಅಂದರೆ ಮುಖ ಎಲ್ಲ ಕೆಂಪಗಾಗೋಯಿತು, ನಮಗೂ ತುಂಬಾ ಬೇಜಾರಾಯಿತು. ಆದ್ರೂ ಆಮೇಲೆ ಒಂದು ಸ್ವಲ್ಪ ಅವ್ರದ್ದು ನಮ್ಮ ಅನ್ನ ಆದಮೇಲೆ ಇದು ನಮ್ಮದಾಯಿತು. ನಾವು ತೊಗೊಂಡು ಇಲ್ಲಿ ಎಡೆ ಇಡೋದಕ್ಕೆ ಅಂತಂದ್ಬಿಟ್ಟು ಬಂದ್ವಿ. ಅದು ತುಂಬಾ ಯಾಕೋ ಬೇಜಾರಿತ್ತು, ಎಲ್ಲರದ್ದು ಆಗಿತ್ತು, ನಮ್ದು ಇನ್ನೂ ಲೇಟಾಗೋಯ್ತಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರಿತ್ತು. ಆದರೂ ಅನ್ನ ತುಂಬ ಚೆನ್ನಾಗಾಗಿತ್ತು. ಅವರು ಪಕ್ಕದಲ್ಲಿದ್ದವರು ಅವ್ರು ಹೇಳಿದ್ರೆಲ್ಲ ತುಂಬ ಚೆನ್ನಾಗಾಗಿದೆಯಮ್ಮ ಅಂತ ಹೇಳಿ. ನಾವು ಬಂದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನವ್ರಿಗೆಲ್ಲ ಎಡೆ ಹಾಕಿ, ಅಂದರೆ ತುಂಬಾ ಬಿಸಿಲಿತ್ತು. ಅಂದರೆ ನಮ್ಮ ಕಡೆ ನೋಡಿದ್ರೆ ಇಲ್ಲಿ ಮಳೆ ತುಂಬಾ ಇದೆ, ಆದರೆ ಅಲ್ಲಿ ತಮಿಳ್ನಾಡಲ್ಲಿ ತುಂಬಾ ಬಿಸಿಲಿದೆ, ಹೆಜ್ಜೆ ಇಡೋದಕ್ಕೂ ಆಗಲ್ಲ. ಬೆಳಗ್ಗೆ ಆರು ಗಂಟೆಗೆ ನಾವು ಸ್ನಾನ ಮಾಡಿದರೂ ತುಂಬಾ ಸೆಕೆ ಆಗ್ತಾಯಿತ್ತು, ಅಷ್ಟೊಂದು ಬಿಸಿಲಿದೆ ಆ ಕಡೆ.
ಈ ಕಡೆ ನೋಡಿದ್ರೆ ಮಳೆ ಬರ್ತಾ ಐತೆ, ಆ ಕಡೆ ಪಾಪ ಮಳೆನೇ ಇಲ್ಲ. ಆಮೇಲೆ ನಾವಿಲ್ಲಿ ಎಡೆ ಹಾಕಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನ ಅಲ್ಲೇ ಸ್ವಲ್ಪ ಚಿಕ್ಕದಾಗಿ ಗುಡಿ ಥರ ಕಟ್ಟಿದ್ದಾರೆ, ಪ್ರತ್ಯಂಗಿರಿ ಅಮ್ಮನ ಥರ ದೇವಸ್ಥಾನ. ಅಲ್ಲಿ ಹೋಗಿ ಪೂಜೆ ಮುಗಿಸ್ಕೊಂಡು, ಅಂದರೆ ಕರ್ಪೂರ ಎಲ್ಲ ತೊಗೊಂಡೋಗಿರ್ತೀರಲ್ಲ, ಕರ್ಪೂರ ಎಲ್ಲ ಹಚ್ಚಿ ಕೈ ಮುಕ್ಕೊಂಡು ಆಮೇಲೆ ನಾವು ಅಮ್ಮನವರು ಹುಟ್ಟಿದ್ದು ಹುಟ್ಟಿದಾರಲ್ಲ ಜಾಗ ಅಲ್ಲಿ ಹೋಗಬೇಕು ಅಂತ ಹೇಳಿದ್ರು ಗುರುಶಕ್ತಿಯವರು. ಅಂದರೆ ಅಷ್ಟರಲ್ಲಿ ನಮಗೂ ಸ್ವಲ್ಪ ಬೇಜಾರಾಗಿತ್ತು, ಒಲೆ ಉರಿದಿಲ್ಲ ಅಂದರೆ ಅನ್ನ ಚೆನ್ನಾಗಾಯಿತು, ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ, ನಿಧಾನ ಆಯಿತು. ತುಂಬ ಬಿಸಿಲು ಬೇರೆ, ಏನೋ ಒಂಥರ ಮನ್ಸಿಗೆ ಬೇಜಾರಾಗ್ತಾಯಿತ್ತು. ಆ ಬೇಜಾರಲ್ಲಿ ಏನು ತಪ್ಪಾಯಿತು ನಮ್ಮಿಂದ, ಯಾಕೆ ಈ ಥರ ಆಯ್ತಲ್ಲ ಅಂತೆಲ್ಲ ಅಂದ್ಕೊಂಡ್ವಿ ನಾವೂ. ಆಮೇಲೆ ಅದಕ್ಕೆ ಪರವಾಗಿಲ್ಲ ಬಾ, ಹೇಗೋ ಆಯ್ತಲ್ಲ, ಅದ್ರಲ್ಲಿ ಏನು ಮಾಡೋಕ್ಕಾಗುತ್ತೆ, ಒಲೆ ಅದು ಸರಿ ಇರಲಿಲ್ಲ, ಏನು ಮಾಡೋಕ್ಕಾಗುತ್ತೆ, ಅನ್ನ ಚೆನ್ನಾಗಾಯ್ತಲ್ಲ ಬಾ ಅಂತ ಅದಕ್ಕೆ ಅಂತಂದರು. ಆಮೇಲೆ ಅಲ್ಲಿಂದ ಅಲ್ಲಿಗೆ ಹೋದ್ವಿ, ಅನ್ನದಾನಕ್ಕೆ ಬರ್ಸೋಣ ಅಂತ ಹೇಳಿ ಅಲ್ಲಿ ಹೋಗ್ಬಿಟ್ಟು ಅವ್ರ ಗುರುಶಕ್ತಿಯವ್ರನ್ನ ಕೇಳಿದ್ವಿ, ಬಾಮ್ಮ ಅಲ್ಲಿ ಬರ್ಸ್ರಿ ಅಂತ ಹೇಳಿದ್ರು. ಅಲ್ಲಿ ಸ್ವಲ್ಪ ವಯಸ್ಸಾದವರೇ ಅಮ್ಮ ಇದ್ದರು, ಅವ್ರ ಹತ್ರ ಹೋಗ್ಬಿಟ್ಟು ಅನ್ನದಾನಕ್ಕೆ ಬರ್ಸೋಣ ಅಂತ ಹೋದ್ವಿ. ಆಮೇಲೆ ನಾವು ಹೋದ್ಮೇಲೆ ನಮ್ಮ ದೊಡ್ಡಪ್ಪನ ಮಗಳು ಬಂದಿದ್ದರು, ನಮ್ಮ ಜೊತೆ ಇನ್ನೊಬ್ಬರು ಬಂದಿದ್ರಲ್ಲ ಅವರು ಬಂದರು, ನಾವು ಅನ್ನದಾನಕ್ಕೆ ಬರೆಸ್ತೀವಿ ಅಂತ ಹೇಳಿ. ಆಮೇಲೆ ಎಲ್ಲರೂ ಹೋಗ್ಬಿಟ್ಟು ಅನ್ನದಾನಕ್ಕೆ ಬರ್ಸ್ಬಿಟ್ಟು ಬಂದ್ವಿ. ಅವರು ಪಾಪ ಅವ್ರಿಗೆ ತಮಿಳು, ನಮ್ಮ ಅಂದರೆ ನಾವು ಕನ್ನಡದವರು ಅಂತ ಅವ್ರಿಗೆ ಅಷ್ಟೊಂದು ಗೊತ್ತಾಗಿಲ್ಲ ಅನಿಸುತ್ತೆ, ಅವ್ರಿಗೂ ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತಾಯಿತ್ತು. ಆಮೇಲೆ ಅವ್ರು ಹೇಳಿದ್ರು ಇಲ್ಲಿ ಪೂಜೆ ಮುಗಿಸ್ಕೊಂಡು ಬನ್ನಿ, ಆಮೇಲೆ ಅಲ್ಲಿ ಅಂದರೆ ಪ್ರಸಾದ ಕೊಡ್ತೀವಿ ಅಂತ ಹೇಳಿದ್ರು. ಅದು ನಮ್ಗೆ ಅರ್ಥ ಆಗಿರಲಿಲ್ಲ. ಅವ್ರು ನಮ್ಮ ಗುರುಶಕ್ತಿಯವರು, ಅವ್ರು ತಮಿಳ್ ಬರ್ತಾಯಿತ್ತು, ಪಾಪ ಅವ್ರು ಹೇಳಿದರು, ನಮಗೆ ಗೊತ್ತಾಗಿಲ್ಲ ಅಷ್ಟೇ, ಅವ್ರ ಭಾಷೆ ನಮ್ಗೆ ತಮಿಳ್ ಅರ್ಥ ಆಗಿಲ್ಲ. ನಾವು ಆಮೇಲೆ ಆಯಿತು ಅಂತ ಹೇಳಿ ಫಸ್ಟು ಪೂಜೆ ಮುಗಿಸ್ಕೊಂಡು ಬಂದುಬಿಡೋಣ, ಆಮೇಲೆ ಬಂದು ಹೋಗಿ ಬರೋಣ ಅಂತಂದ್ಬಿಟ್ಟು ನಾವು ಬಂದ್ವಿ. ಅವ್ರು ಬನ್ನಿ ಅಂತ ಹೇಳಿದ್ದು ಒಂದು ನಮ್ಗೆ ಅರ್ಥ ಆಯ್ತು ಅಷ್ಟೇ, ಆದರೆ ಪ್ರಸಾದಕ್ಕೆ ಅಂತ ನಮ್ಗೆ ಅರ್ಥ ಆಗಿಲ್ಲ. ಅವ್ರು ಗುರುಶಕ್ತಿಯವರು ಅಲ್ಲಿ ಪೂಜೆ ದೇವಸ್ಥಾನದ ಹತ್ರ ಪೂಜೆ ಅದಕ್ಕೆ ಅದರಲ್ಲೆಲ್ಲ ಬ್ಯುಸಿ ಆದ್ರಲ್ಲ, ಅವರು ಪಾಪ ನಮ್ಗೆ ಹೇಳೋದು ಮರೆತರು ಅನಿಸುತ್ತೆ. ಆಮೇಲೆ ನಾವು ಹೋಗಿ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ನನಗೂ ಈ ನಡುವೆ ಯಾಕೋ ತುಂಬಾ ಹುಷಾರಿರಲಿಲ್ಲ, ಒಂದಿನ ಇದ್ದಂಗೆ ಒಂದಿನ ಇರ್ತಾನೆ ಇರಲಿಲ್ಲ. ಅಂದರೆ ನನಗೆ ಹಾಸ್ಪಿಟ್ಲಿಗೂ ನಾವು ಹೋಗ್ತೀವಿ, ಆದರೆ ಜಾಸ್ತಿ ನಾನು ಓಂ ಶಕ್ತಿ ಅಮ್ಮನ್ನು ತುಂಬಾ ನಂಬ್ತೀನಿ. ಏನೇ ಒಂದು ಆಯಿತು, ಏಂತಕ್ಕೆ ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತಂದ್ರೂ ಅಷ್ಟೇ ನಾನು ಶಿವಪ್ಪನ ಮತ್ತು ಓಂ ಶಕ್ತಿ ಅಮ್ಮನ ತುಂಬಾ ನೆನ್ಕೊಂಡು ಹೋಗ್ತೀನಿ. ತುಂಬಾ ಕೈ ಮುಕ್ಕೊಂಡು ಇರ್ಬೋದು, ಏನೋ ನನಗದು ನನಗೇನಾದರೂ ಒಂದು ಮೊನ್ನೆ ಜಯದೇವಕ್ಕೆ ಹೋಗಿದ್ದಾಗೂ ಅಷ್ಟೇ ಹುಷಾರಿಲ್ಲ ಅಂತ ಹೇಳಿದಾಗ ಜಯದೇವಕ್ಕೆ ಹೋಗಿದ್ದಾಗೂ ಅಷ್ಟೇ ತುಂಬಾ ಭಯ ಆಗ್ತಾಯಿತ್ತು. ಶಿವಪ್ಪ ಶಿವಪ್ಪ ಅಂದ್ಕೊಂಡೆ ಅದು ಇ ಸಿ ಜಿ ಮತ್ತು ಎಕೋ ಎಲ್ಲ ಮಾಡಿಸ್ತಾ ಇರಬೇಕಾದ್ರೂ ನಾನು ಹಾಗೆ ಕೇಳಿಕೊಂಡೆ ಇದು ಮಾಡಿದ್ದು. ಅವಾಗೂ ಹಾಗೆ ಎಕೋ ಮಾಡಬೇಕಾದ್ರೆ ನನ್ನ ರಿಂಗ್ ಟ್ಯೂನು ಶಿವಪ್ಪನ ಸಾಂಗೇ ಹಾಕಿರೋದು, ಆ ಸಾಂಗ್ ಬಂತು. ಅದಾದಮೇಲೆ ನನಗೂ ಏನೋ ಒಂಥರ ಅಂದರೆ ನನಗೆ ಕೇಳ್ಕೊತಾ ಇದ್ದಂಗೆ ಫೋನ್ ರಿಂಗಾಗಿ ಶಿವಪ್ಪನ ಸಾಂಗ್ ಬಂತಲ್ಲ, ಅವಾಗ ಒಂಥರ ಧೈರ್ಯ ಬಂತು. ಆಮೇಲೆ ರಿಪೋರ್ಟೆಲ್ಲ ನಾರ್ಮಲ್ ಅಂತ ಬಂತು. ಹೀಗೆ ನಮ್ಮ ನಮ್ಮ ನಂಬಿಕೆ ಅದು, ನಾವು ಯಾವ ಥರ ನಂಬಿಕೆ ಇಟ್ಕೊಂಡಿರ್ತೀವೋ ಆ ಥರ ನಾವು ಇವಾಗ ಒಳ್ಳೆ ರೀತಿ ನಾವು ಯೋಚನೆ ಮಾಡ್ಕೊಂಡು ಹೋದರೆ ಅದು ಒಳ್ಳೆಯದೇ ಆಗುತ್ತೆ. ಕೆಟ್ಟದ್ರಲ್ಲಿ ಇಲ್ಲ ಭಯದ್ರಲ್ಲಿ ನಾವು ಹೋದರೆ ಅದು ಏನಾಗುತ್ತೋ ಏನಾಗುತ್ತೋ ಅಂತಂದರೆ ಅವಾಗ ನಾವು ಮನಸ್ಸು ಹತೋಟಿಲಿ ಇರಲ್ವಲ್ಲ, ಅವಾಗ ಈ ಥರ ದೇವ್ರನ್ನ ನೆನ್ಕೊಂಡ್ರೆ ಒಳ್ಳೆಯದೇ ಆಗುತ್ತೆ.
ಓಂ ಶಕ್ತಿ ಅಮ್ಮವ್ರಿಗೆ ಬೇರೆ ಅನ್ನ ಮಾಡಿ ಇಡಬೇಕಾದ್ರೆ, ಅಂದರೆ ಎಡೆ ಮಾಡಿ ಇಡೋವಾಗೂ ನಮಗೆ ಯಾಕೋ ಸ್ವಲ್ಪ ಬೇಜಾರೇ ಆಯಿತು. ಅಲ್ಲಿಗೆ ಅಲ್ಲಿ ಒಲೆ ಬೇರೆ ಸರಿಯಾಗಿ ಉರಿತಾ ಇರಲಿಲ್ಲ. ಅದೆಲ್ಲ ಅಂದರೆ ನಮಗೆ ಎಲ್ಲ ತುಂಬ ಜನಕ್ಕೆ ಎಲ್ಲರಿಗೂ ಆಲ್ಮೋಸ್ಟ್ ಹಾಗೆ ಆಗೋದು. ಎಲ್ಲ ಕೆಲವರು ಒಬ್ಬೊಬ್ಬರು ಒಲೆ ಅಂದರೆ ನಾವು ಇಟ್ಟಿದ್ದು ಒಲೆ ಅದು ಸರಿ ಇರಲಿಲ್ಲ ಅಷ್ಟೇ. ಅದು ಸ್ವಲ್ಪ ನಮಗೆ ಬೇಜಾರಾಗಿತ್ತು. ಅಂದರೆ ಆಮೇಲೆ ಇಲ್ಲಿ ನಮ್ಮ ಇಲ್ಲಿ ದೇವಸ್ಥಾನದ ಹತ್ರ ಬಂದಾಗ ಇಲ್ಲಿ ಅನ್ನದಾನಕ್ಕೆ ಅಂತ ಬರ್ಸಿದ ಮೇಲೆ ಅವಾಗೇನೋ ಒಂಥರ ನೆಮ್ಮದಿ ಆಯಿತು. ಅಂದರೆ ನಾವು ಎಷ್ಟೇ ಇದು ಮಾಡಿದ್ರು, ಎಷ್ಟು ಭಕ್ತಿ ಬ ಇಂದ ಭಯದಿಂದ ನಾವು ಪೂಜೆ ಮಾಡಿದ್ರು ಈ ಥರ ಯಾಕಾಯಿತು ಅನ್ನೋದು ಒಂದು. ಅಂದರೆ ಅಕ್ಕಪಕ್ಕ ಇರೋರು ಇವಾಗ ಹೇಳ್ತಾ ಇರ್ತಾರಲ್ವ, ಅವ್ರದ್ದು ಒಲೆ ಉರ್ದಿಲ್ಲ, ಅವ್ರದ್ದು ಇನ್ನೂ ಆಗಿಲ್ಲ ಅನ್ನೋವಾಗ ಬೇಜಾರಾಗುತ್ತೆ. ಅದಕ್ಕೆ ಮುಂಚೆ ನಮಗೇನು ಅನಿಸಿರಲಿಲ್ಲ, ನಮಗೇನು ಆವಾಗ ಬೇಜಾರು ಗೀಜಾರು ಅಂತ ಏನೂ ಆಗಿರಲಿಲ್ಲ. ಅಂದರೆ ಒಲೆ ಉರ್ದಿಲ್ಲ, ಉರಿಯುತ್ತೆ ಆಗುತ್ತೆ ಅಷ್ಟೇ ನಮ್ಗೆ ಅನಿಸಿದ್ದು. ಅದ್ರ ಬಗ್ಗೆ ನಮಗೆ ನಮ್ಮ ತಲೆಗೆ ಬಂದಿರಲಿಲ್ಲ, ನಮ್ಮ ಮೈಂಡ್ಗೆ ಏನು ಅನಿಸೇ ಇರಲಿಲ್ಲ. ಬೇರೆಯವರು ಅವ್ರದ್ದು ಇನ್ನೂ ಆಗಿಲ್ಲ ಅಂದದಕ್ಕೆ ಸ್ವಲ್ಪ ಬೇಜಾರಾಗಿ ಅವಾಗೆ ನಮ್ಗೆ ಅಂದಿದ್ದು, ಓ ನಮಗೂ ಏನಾದರೂ ಕಷ್ಟ ಇದೆಯಾ ಈ ಥರ ಆಗಿದ್ದಕ್ಕೆ ಅಂತ ಅವಾಗ ಗೊತ್ತಾಗಿದ್ದಷ್ಟೇ. ನಾನಂತೂ ಓಂ ಶಕ್ತಿ ಅಮ್ಮನ ತುಂಬಾ ನಂಬ್ತೀನಿ. ಅದು ತುಂಬಾ ಬೇಜಾರಾಗಿತ್ತು ನಮಗೆ ಅಲ್ಲಿ ಅನ್ನದ್ದು ಅಮ್ಮನಿಗೆ ಎಡೆ ಮಾಡಿಟ್ಟುವಾಗ. ಅಂದರೆ ಬೇಜಾರು ಅಂತಂದರೆ ಎಲ್ಲರದು ಆಯಿತು, ನಮ್ದು ಇನ್ನೂ ಆಗಿರಲಿಲ್ವಲ್ಲ, ಅದು ಬೇಜಾರಷ್ಟೇ. ಅದು ಬಿಟ್ಟು ಅನ್ನನೇ ಆಗಿಲ್ಲ, ಇಲ್ಲ ಏನೋ ಅಪಶಕುನ ಆಯಿತು ಆ ಥರ ಎಲ್ಲ ಏನೂ ಆಗಿರಲಿಲ್ಲ. ಅನ್ನ ನಮ್ಮ ಎಲ್ಲರದು ಆಗಿತ್ತು, ನಮ್ಮದು ಒಲೆ ಉರಿತಾ ಇರಲಿಲ್ಲ. ಆಮೇಲೆ ಚೆನ್ನಾಗೇ ಉರೀತು, ಅದಕ್ಕೋಸ್ಕರ ಅಷ್ಟೇ ಬೇಜಾರಾಗಿದ್ದು. ಆಮೇಲೆ ಬಂದು ಅನ್ನದಾನಕ್ಕೆ ಎಲ್ಲ ಬರ್ಸಿದ್ದೆ ಬರ್ಸಿದ್ವಲ್ಲ ನಾವು, ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನನಗೂ ಹುಷಾರಿರ್ಲಿಲ್ವಲ್ಲ, ಅವ್ರ ಗುರುಶಕ್ತಿಗೆ ಹೇಳಿದೆ. ಅವ್ರು ಇಲ್ಲಿ ಉಂಡಿ ಕಾಸು ಹಾಕು ಕೈ ಮುಕ್ಕೊಂಡು ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಉಂಡಿ ಕಾಸು ಹಾಕ್ಬಿಟ್ಟು ಬಂದೆ ನಾನು ಕೈ ಮುಕ್ಕೊಂಡು. ಆಮೇಲೆ ಬಂದಿದ್ದಾದಮೇಲೆ ಅವ್ರು ನಮ್ಗೆ ಹೇಳಿದ್ರು, ಬನ್ನಿ ಅಮ್ಮ ನಾನು ಪ್ರಸಾದ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಅವ್ರ ಜೊತೆ ಹೋದ್ವಿ.
ಆಗಿತ್ತು.
ನನಗೂ ಕೊರೋನಾ ಬಂದು ಸಿಕ್ಕಾಗಿ ಬಿಡ್ತಮ್ಮ ನನಗೆ.
ಹಾಂ.
ಕೊರೋನಾ ಟೈತ್ಲೆ ಅದಕ್ಕೆ ஒரு ತ್ರೀ ತ್ರೀ ಇಯರ್ಸ್ ನನಗೆ ಆಗಕ್ಕಿಲ್ಲ, ಪುರುಷತ್ತಿಲ್ಲ.
ಹಾಂ.
ಅದಕ್ಕೆ ಬರಿಯರ್ತಿಕ್ಕೆಲ್ಲ ಬರಲ್ಲ, ಸುಸ್ತಾಗಿ ಸುಸ್ತಾಗಿ.
ಹಾಂ ಹಾಂ.
ಅದಕ್ಕೆ ಅಮ್ಮ ಅವರು ಇದೆಲ್ಲ ಸ್ಟಾಪ್ ಮಾಡಿ ನೀವು ನಿನ್ನ ನನ್ನ ನೋಡಿಕೊಳ್ಳಿ, ನೀವು ಬಂದು ಆರಾಮ್ಸೆ ಬಂದು ಕೂತ್ಕೋ ಸಾಕು.
ಹಾಂ ಹಾಂ
ಹಾಂ, ಮೈಕಲ್ಲಿ ಬೇ ಬೇಕಾದರೆ ಮಾಡಿ, ಇಲ್ಲಾಂದರೆ ರೆಸ್ಟ್ ತೊಗೊಳ್ಳಿ.
ಹಾಂ
ಇನ್ನು ನನಗೆ ಫ್ರೀ ಬಿಟ್ಟಿದ್ದರು, ಫ್ರೀ ಆಗಿ ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಟ್ರಾ ಇದು ನನ್ನ ಅದಕ್ಕೆ ತುಂಬ ನೋ ನೋಡಿಕೊಳ್ಳೋದು ಅವರು
ಹಾಂ ಹಾಂ.
ಅಮ್ಮ, ಇವಾಗ ಅಂದಾನು ಕೊಟ್ಟಿದ್ನ ನೀವು ಅಷ್ಟು ಕೇಳಿದ್ರಲ್ಲ, ಯಾಕೆ?
ಅಷ್ಟು ಪ್ರೀತಿ, ಅಷ್ಟು ಅನ್ನದಾನ ನೋಡಿ, ಅನ್ನದಾನ
ಅಲ್ಲ, ಅವರು ರಸೀದಿ ಕೊಡ್ಬೇಕಲ್ವಾ?
ಹಾಂ.
ಹೌದೌದು.
ಇದೇಮ್ಮ ಅನ್ನದಾನ ಅಂದ್ರೆ ತಿರುಮತಿ ಅಮ್ಮ ಎಲ್ಲ ಮಾಡ್ತಾರೆ ನೋಡಿ, இதுதான் ಅದು.
ಹ್ಞೂ ಹ್ಞೂ
ನಾವು ಹೋಗೋದು ಅದೇ.
ಎಲ್ಲಂತ ಅಲ್ಲಿ ಅಮ್ಮನ್ನೇ ಕೇಳಿದ್ರು ಅವರು ಫೋನ್ ಮಾಡಿ.
ಕಾಸಿಗೆ ரொம்ப ಚೀಟ್ பண்ணுறாங்க, அதுதான் ತಪ್ಪು. ಚೀಟಿಂಗ್ ಎಲ್ಲ கூடாது ಅದಮ್ಮ. ಯಾಕೆ ಇನ್ನೊಬ್ಬರು ಕಾಸು ನನ್ನ ನಮக்கு ಕೊಟ್ಟಿದ್ದು ತಮಿಳ ಕನ್ನಡಮ್ಮ ಕನ್ನಡ ಮಾತಾಡೋದು ಗೊತ್ತಾಯ್ತಾ ನಿಮ್ಗೂ?
ಕನ್ನಡ.
ಹ್ಞೂ, ಸ್ವಲ್ಪ ಮಾತಾಡ್ತೀರಲ್ಲ ಕನ್ನಡ.
ಅದೇ ಅಮ್ಮವರು ಅಮ್ಮವರೇ. ಓಂ ಶಕ್ತಿ. ಹಾಂ, எங்கே போகிறீங்க?
வாங்க, நித்தியானதானம்.
ಆ ಅಮ್ಮನವರೇ ಕರ್ಕೊಂಡೋಗಿ ಬಸ್ಸಲ್ಲಿ, ಅವ್ರ ಬಸ್ಸಲ್ಲೇ ಕರ್ಕೊಂಡೋಗಿ ನಮಗಲ್ಲಿ ಪ್ರಸಾದ ಅಂತ ಎಲ್ಲ ಊಟನೆಲ್ಲ ಕೊಡಿಸಿದ್ರು. ತುಂಬಾ ಖುಷಿ ಆಯಿತು. ಅಂದರೆ ಮನಸ್ಸಲ್ಲಿ ಇದ್ದಿದ್ದ ಬೇಜಾರು, ನೋವು ಎಲ್ಲ ಹೋಯಿತು, ಒಂಥರ ನೆಮ್ಮದಿ ಸಿಕ್ತು. ಅಂದರೆ ಈ ಥರ ನಮ್ಗೆ ಕರ್ಕೊಂಡೋಗಿ ಅಂದರೆ ಅನ್ನದಲ್ಲಿ ಆ ಥರ ಆಯ್ತಲ್ಲ ನಮಗಲ್ಲಿ, ಅದನ್ನು ಅವ್ರಿಗೆ ಹೇಳಿದೆ ನಾನು, ಆ ಥರ ಎಲ್ಲ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ, ಯಾರ ಕಣ್ಣಲ್ಲಿ ನೀರು ಸುರಿಸ್ಕೊಂಡು ಹೊಗೆನಲ್ಲಿ ಮಾಡಿ ಅಮ್ಮನವ್ರಿಗೆ ನೈವೇದ್ಯ ಇಡ್ತಾರೋ ಅದೇ ಸಲ್ತಕ್ಕದ್ದು ಅಂತ ಹೇಳಿದ್ರು. ನಂತರ ಗುರುಶಕ್ತಿಯವರು ಹೇಳಿದ್ರು. ಆ ಸ್ಟೋರಿ ನಾನು ಇನ್ನೊಂದು ಸಾರಿ ಹೇಳ್ತೀನಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡಾಗುತ್ತಿದೆ. ಎಲ್ಲರಿಗೂ ಓಂ ಶಕ್ತಿ ಅಮ್ಮನ ಕೃಪೆ ಎಲ್ಲರ ಮೇಲೂ ಇರಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಅಮ್ಮನವ್ರನ್ನ ನಂಬಿದವ್ರನ್ನಂತೂ ಕೈ ಬಿಡಲ್ಲ. ಆದಷ್ಟು ಆ ಅಮ್ಮನ್ನ ನಂಬಿ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರ್ರಿ, ಇದನ್ನೇ ನಾನು ಕೇಳ್ಕೊಳ್ಳೋದು. ನಮಗಂತೂ ಒಳ್ಳೆಯದಾಗಿದೆ, ತುಂಬಾ ಒಳ್ಳೆಯದಾಗಿದೆ. ನಾವಂತೂ ಅಷ್ಟು ನಂಬಿದ್ದೀವಿ ಓಂ ಶಕ್ತಿ ಅಮ್ಮನ್ನ. ಆ ಮೂಲ ಮಂತ್ರನೇ ಇರ್ಬೋದು, ಅಮ್ಮನವ್ರ ಕುಂಕುಮನೇ ಇರ್ಬೋದು, ತುಂಬಾ ಒಳ್ಳೆಯದು. ಅಮ್ಮನವ್ರು ನಂಬಿದವ್ರನ್ನಂತೂ ಕೈ ಬಿಡಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.